ನಾವು ತಲೆಗೆ ಸ್ನಾನ ಮಾಡೋದಕ್ಕಿಂತ ಮೊದಲು ಯಾವಾಗಲೂ ನಾವು 1 ಗಂಟೆಯ ಮೊದಲು ತಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ನೋಡಿ, ದೂರದಿಂದ ನೋಡುವಾಗ ಪ್ಲಾನ್ ಮಾಡಿದ್ದೆ, ಹಾಗೆ ಎಲ್ಲ ರೆಡಿ ಮಾಡಿದ್ದೆ. ಅಷ್ಟಾಗುವಾಗ ಸ್ವಲ್ಪ ಟ್ರೈ ಮಾಡೋದು, ಏನಾದರೂ ಕ್ರಿಯೇಟಿವಿಟಿ ಮಾಡಲಿಕ್ಕಾಗ್ತದೆ ಅಂತೇಳಿ. ಹಾಗೆ ಇವತ್ತು ಇದನ್ನು ಟ್ರೈ ಮಾಡಿದೆವು. ಹಾಗೆ ಇದನ್ನು ಕೊಯ್ದು ಒಣಗಿಸಬೇಕು ಇನ್ನು ಹಣ್ಣದ್ದೆಲ್ಲ. ನೋಡಿ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ಮನೆಯಲ್ಲಿ ಸ್ವಲ್ಪ ಕೆಲಸ ಮಾಡಿ ಇವತ್ತು ಹೊರಗಡೆ ಹೋಗಿ ಬಂದೆ. ಇವತ್ತು ಬೆಳಗ್ಗೆ ಹುಲ್ಲು ತರಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಿನ್ನೆ ಸಾಯಂಕಾಲ ಹೋಗಿ ಹುಲ್ಲು ತಂದಿದ್ದೆವು, ಸ್ವಲ್ಪ ಜಾಸ್ತಿನೇ ತಂದಿದ್ದೆವು. ಹಾಗಾಗಿ ಇವತ್ತು ಹುಲ್ಲಿನ ಕೆಲಸ ಒಂದಿಲ್ಲ, ಮತ್ತು ನಾಳೆ ಬೆಳಗ್ಗೆ ಹೋಗಿ ಹುಲ್ಲು ತರೋದು. ಹಾಗೆ ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ. ಹಾಗೆ ಅನ್ನಕ್ಕೆ ಅಕ್ಕಿಯನ್ನು ಹಾಕಿಟ್ಟು ಹೋಗಿದ್ದೆ, ಬರುವಾಗ ಅನ್ನ ಕೂಡ ಚೆನ್ನಾಗಿ ಬೆಂದಿದೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಬಂದಾಗ ಒಂದೇ ಚಿಂತೆ, ಇನ್ನು ಮಧ್ಯಾಹ್ನಕ್ಕೆ ಪದಾರ್ಥ ಏನು ಮಾಡೋದು ಅಂತೇಳಿ. ಈ ಹೆಂಗಸರಿಗೆ ಎಲ್ಲಿಗೂ ಹೋದರೂ ಮನೆಗೆ ಬಂದ ಮೇಲೆ ಅದೇ ಒಂದು ಚಿಂತೆ. ಬೆಳಗ್ಗೆ ಎದ್ದು ಏನು ತಿಂಡಿ ಮಾಡೋದು, ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದು, ಅದೇ ಆಯಿತು. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದರೆ ರಾತ್ರಿಗೆ ಕೂಡ ಸಾಕಾಗ್ತದೆ. ಹಾಗಾಗಿ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನದ ಒಂದು ಪದಾರ್ಥದ್ದು ಚಿಂತೆ. ನನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇದೇ ಚಿಂತೆ. ಎಲ್ಲರೂ ಹೇಳೋದಷ್ಟೇ, ಬೆಳಗ್ಗೆ ಏನು ಮಾಡೋದು, ಮಧ್ಯಾಹ್ನ ಏನು ಮಾಡೋದು, ಅದೇ ಚಿಂತೆ ಆಗ್ತದೆ ಅಂತೇಳಿ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಆಗಬೇಕು. ಅನ್ನ ಆಯಿತು, ಹಾಗೆ ಅನ್ನ ಮತ್ತು ಗಂಜಿ ಎರಡೂ ಕೂಡ ಮಾಡಿದ್ದೇನೆ. ಏನಾದರೂ ಪದಾರ್ಥ ಮಾಡಿದರೆ ಅಡ್ಜಸ್ಟ್ ಮಾಡ್ಬೋದು ಅಂತೇಳಿ ಇವಾಗ ಗಂಜಿ ಕೂಡ ಮಾಡಿಟ್ಟಿದ್ದೇನೆ. ಹಾಗೆ ಇವತ್ತು ಅಂದರೆ ಒಣಸಿಗಡಿ ಮೀನು ಹಾಕಿ ಒಂದು ಚಟ್ನಿ ಮಾಡೋಣ ಅಂತೇಳಿ, ತುಂಬ ಸಮಯ ಆಯಿತು ಚಟ್ನಿ ಮಾಡದೆ, ಹಾಗೆ ಅದರ ಒಂದು ಚಟ್ನಿ ಮಾಡ್ತೇನೆ. ಹಾಗೆ ಗಂಜಿ ಕೂಡ ಇದೆ ಅಲ್ವಾ, ಅದನ್ನು ಮಾಡೋದು. ಹಾಗೆ ಹಾಗೆ ಇವತ್ತು ನಾನು ಒಣಸಿಗಡಿ ಮೀನಿನ ಚಟ್ನಿ ಮಾಡ್ತೇನೆ. ಮತ್ತು ರಾತ್ರಿಗೆ ಏನಾದರೂ ಸಾರು ಮಾಡಬೇಕಾಗ್ತದೆ, ನೋಡೋಣ. ಸಾರಿಗೆ ನಾನು ಇವತ್ತೊಂದು ಕಾಶ್ಮೀರಿ ಅವರೆ ಅಂತೇಳಿ ಒಂದು ಕಾಳು ತಂದಿದ್ದೇನೆ, ಅದನ್ನು ಇವಾಗ ನೆನೆ ಹಾಕಬೇಕು. ಮತ್ತು ರಾತ್ರಿಗೆ ಆಗುವಾಗ ಅದು ಚೆನ್ನಾಗಿ ನೆನೀತದಲ್ವ, ಸಂಜೆ ಆಗುವಾಗ ನೆನೀತದೆ. ಆಮೇಲೆ ರಾತ್ರಿಗೆ ಅದರದ್ದೊಂದು ಸಾರು ಮಾಡೋದು. ಆ ಕಾಶ್ಮೀರಿ ಅವರೆಗೆ ಬಟಾಟೆ ಹಾಕಿ ಸಾರು ಮಾಡಬಹುದು ಅಂತ ಹೇಳಿದ್ದಾರೆ ಶಾಪಿನವರು. ಹಾಗಾಗಿ ತಂದಿದ್ದೇನೆ, ಟೇಸ್ಟ್ ನೋಡೋಣ ಅಂತೇಳಿ. ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ, ಒಂದೇ ಥರದ ಕಾಳುಗಳು ತಿನ್ನೋದಲ್ವ ಯಾವಾಗಲೂ, ಇದು ಒಂದು ಇರಲಿ ಅಂತೇಳಿ ತಂದಿದ್ದೇನೆ. ಇವಾಗ ಅದನ್ನು ನೆನೆ ಹಾಕಬೇಕು, ನೋಡಬೇಕು ಹೇಗಾಗ್ತದೆ ಪದಾರ್ಥ ಅಂತೇಳಿ. ನೋಡಿ, ನಮ್ಮ ಚಿಂಟು ಮಿಂಟು ಹೇಗೆ ಮಲಗಿದೆ ಅಂತ ನೋಡಿ. ನಾವು ಬೆಳಿಗ್ಗೆ ಹಾಲು ಕರೆದಾದ್ಮೇಲೆ ದನವನ್ನು ಹಾಗೂ ಕರುಗಳನ್ನು ಹೊರಗಡೆ ಕಟ್ಟುವುದು. ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿ ಬೀಸ್ತದಲ್ವ, ಹಾಗಾಗಿ ಇಲ್ಲಿ ಕಟ್ಟುವುದು. ಇವಾಗ ಹುಲ್ಲೆಲ್ಲ ತಿಂದು ಚೆನ್ನಾಗಿ ಮಲಗಿದೆ.
ಇದು ನೋಡಿ, ಮಿಂಟುವಿಗೆ ಇವಾಗ ನಿದ್ದೆ ಬರ್ತಾ ಇದೆಯಾ ಅಂತ. ಅದು ಮಲಗಿದ್ದ ಸ್ಟೈಲ್ ನೋಡಲಿಕ್ಕೆ ತುಂಬ ಖುಷಿ ಆಯಿತು. ಎರಡೂ ಆ ಕಡೆ ಈ ಕಡೆ ಮುಖ ಮಾಡಿಕೊಂಡು ಮಲಗಿದೆ ನೋಡಿ. ಮಿಂಟು ನೋಡಿ, ಅದಕ್ಕೆ ನನ್ನನ್ನು ನೋಡಿದರೆ ಆಗೋದಿಲ್ಲ. ಮಿಂಟುವನ್ನು ಕೂಡ ಒಬ್ಬರು ಕೇಳಿದ್ದಾರೆ, ಅವರಿಗೆ ಸಾಕಲಿಕ್ಕೆ ಬೇಕಂತೆ. ನಮ್ಮ ಕಸಿನ್ ಅವರು ಕೇಳಿದ್ದಾರೆ. ಹಾಗೆ ಇದನ್ನು ಅವರಿಗೆ ಕೊಡೋದು ಅಂತ ಪ್ಲ್ಯಾನ್ ಮಾಡಿದ್ದೇವೆ. ನೋಡಬೇಕು ಏನಾಗ್ತದೆ ಅಂತೇಳಿ. ಮತ್ತೊಂದು ಕರು ಇದೆ ಅಲ್ವಾ ನಮಗೆ ಸಾಕಲಿಕ್ಕೆ, ಅದು ಕೂಡ ಹೆಣ್ಣು ಕರು ಅಲ್ವಾ. ಹಾಗಾಗಿ ಈ ಕರುವನ್ನು ಅವರು ಕೇಳಿದ್ದಾರೆ ಅಂತೇಳಿ ಇದನ್ನು ಕೊಡೋದು ಅಂತ ಪ್ಲ್ಯಾನ್ ಮಾಡಿದ್ದೇವೆ. ನೋಡಬೇಕು ಏನಾಗ್ತದೆ ಅಂತೇಳಿ. ನೋಡಿ, ಇಲ್ಲಿ ತುಂಬ ನೆರಳಿದೆ, ಹಾಗಾಗಿ ಈ ಮರದ ಅಡಿಯಲ್ಲಿ ಎರಡನ್ನು ಕಟ್ಟುದು. ಇದು ಬಿಂಬುಳಿ ಮರ. ಬಿಂಬುಳಿ ಮರದ ಅಡಿಯಲ್ಲಿ ತುಂಬ ನೆರಳಿದೆ, ಹಾಗಾಗಿ ಇದನ್ನು ಇವಾಗ ಇಲ್ಲಿ ಕಟ್ಟುದು. ಒಂದು ಗಂಟೆ ತನಕ ಇಲ್ಲಿ ಚೆನ್ನಾಗಿ ನೆರಳಿರ್ತದೆ. ಆಮೇಲೆ ಕೊಂಡೋಗಿ ಇನ್ನೊಂದು ಸೈಡಲ್ಲಿ ಕಟ್ಟುವುದು. ಅಷ್ಟರ ತನಕ ಇಲ್ಲಿ ತುಂಬಾ ನೆರಳು, ಅದೇ ರೀತಿ ತುಂಬ ತಂಪು ಕೂಡ ಇದೆ. ಇದು ಬಿಂಬುಳಿ ಮರ ಅಲ್ವಾ, ತುಂಬಾ ನೆರಳಿದೆ ಇದರ ಅಡಿಯಲ್ಲಿ. ನಮ್ಮ ದನವನ್ನು ಇಲ್ಲಿ ಕಟ್ಟುದು, ಇಲ್ಲಿ ನೆರಳಿದೆ, ಇಲ್ಲಿ ಇಡೀ ದಿವಸ ನೆರಳಿರ್ತದೆ. ಹಾಗೆ ಈ ಮರದ ಅಡಿಯಲ್ಲಿ ಕಟ್ಟುದು. ನಿನ್ನೆ ಸಾಯಂಕಾಲ ತಂದ ಹುಲ್ಲು ತುಂಬಾ ಇದೆ, ಹಾಗಾಗಿ ಇವತ್ತು ಹುಲ್ಲಿನ ಕೆಲಸ ಒಂದು ಇಲ್ಲ. ಯಾವ ಪದಾರ್ಥ ಮಾಡೋದಾದರೂ ಸರಿ, ನಮ್ಮ ಕರಾವಳಿ ಭಾಗದಲ್ಲಿ ಈ ತೆಂಗಿನಕಾಯಿ ಒಂದು ಬೇಕೇ ಬೇಕು. ಎಲ್ಲರೂ ಹೆಚ್ಚಾಗಿ ತೆಂಗಿನಕಾಯಿ ಹಾಕಿ ಎಲ್ಲ ಪದಾರ್ಥವನ್ನು ಮಾಡೋದು. ಹಾಗೆ ಕೆಲವು ಕಡೆ ಆ ನಾರ್ತಲ್ಲೆಲ್ಲ ತೆಂಗಿನಕಾಯಿಯನ್ನು ಯೂಸೇ ಮಾಡೋದಿಲ್ಲ. ಆದರೆ ನಮಗೆ ಕರಾವಳಿ ಭಾಗದಲ್ಲಿ ಎಲ್ಲರಿಗೂ ಇದೊಂದು ಅಭ್ಯಾಸ ಆಗಿದೆ. ಅದರಲ್ಲೇ ನಾವು ಪದಾರ್ಥ ಮಾಡೋದು. ಹಾಗೆ ಇವಾಗ ನನಗೆ ಚಟ್ನಿ ಮಾಡಲಿಕ್ಕೆ ಒಂದು ಕಾಯಿ ಬೇಕು. ಇವಾಗ ಮೊದಲಿಗೆ ಕಾಯಿಯನ್ನು ಸುಳಿದು ತುರಿದು ರೆಡಿ ಮಾಡ್ತೇನೆ. ಇವಾಗ ಒಂದು ಕಾಯಿಯನ್ನು ಸುಳಿತೇನೆ. ನೋಡಿ, ಇವಾಗ ಮೂರು ಕಾಯಿಯನ್ನು ಸುಳಿದು ತಗೊಂಡೆ. ಒಂದು ದೊಡ್ಡದು ಮತ್ತು ಎರಡು ಸಣ್ಣದು, ಹಾಗೆ ಮೂರನ್ನು ಕೂಡ ಸುಳಿದೆ. ಇದನ್ನೆಲ್ಲವನ್ನು ನಾನು ತುರಿದು ರೆಡಿ ಮಾಡ್ತೇನೆ. ಸ್ವಲ್ಪ ತುರಿದು ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಹಾಗೆ 2 ದಿವಸಕ್ಕೆ ಒಮ್ಮೆ ನನಗೆ ಕಾಯನ್ನು ಸುಳಿಯುವ ಕೆಲಸ ಇದೆ. ಇವಾಗ ನಾನು ಇದನ್ನು ತುರಿದು ಪದಾರ್ಥಕ್ಕೆ ಬೇಕಾಗುವಷ್ಟು ಯೂಸ್ ಮಾಡಿ ಮತ್ತೆ ಉಳಿದದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಹೆಚ್ಚಾಗಿ ನಾನು ಅದೇ ರೀತಿ ಮಾಡೋದು. ಸ್ವಲ್ಪ ತುರಿದು ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಮತ್ತು ಅರ್ಜೆಂಟಿಗೆ ಬೇಕಾದಾಗ ಅದನ್ನು ಯೂಸ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಇಲ್ಲದಿದ್ದರೆ ಸ್ವಲ್ಪ ಸ್ವಲ್ಪ ನಾವು ತುರಿಬೇಕಾಗ್ತದಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ತುರಿದು ಫ್ರಿಜ್ಜಲ್ಲಿ ಇಡೋದು. ಇವಾಗ ಮೂರಿದೆ, ಒಂದು ದೊಡ್ಡದಿದೆ, ಎರಡು ಸಣ್ಣದಿದೆ. ಇದನ್ನು ಮೂರನ್ನು ಕೂಡ ತುರಿದು ಚಟ್ನಿಗೆ ಯೂಸ್ ಮಾಡುವಷ್ಟು ಮಾಡಿ ಮತ್ತು ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಕಾಯಿಯನ್ನು ತುರಿದಾಯಿತು, ಇನ್ನು ಬೇಗನೆ ಚಟ್ನಿ ಮಾಡ್ತೇನೆ. ನಾನು ಇವತ್ತು ಸಿಗಡೆ ಮೀನಿನ ಚಟ್ನಿ ಹಾಗೂ ಗಂಜಿ ಮಾಡೋದು ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಹಾಗೆ ಎಲ್ಲ ರೆಡಿ ಮಾಡಿದ್ದೆ. ಅಷ್ಟಾಗುವಾಗ ಮನೆಗೆ ನೆಂಟರು ಬಂದರು. ಇವಾಗ ಫ್ರಿಜ್ಜಲ್ಲಿ ಮೀನಿದೆ, ಅದನ್ನು ತೆಗೆದು ಹೊರಗಡೆ ಇಟ್ಟೆ. ಹಾಗೆ ಬೇಗನೆ ಒಂದು ಮೀನು ಸಾರು ಮಾಡ್ತೇನೆ. ಜೊತೆಗೆ ನಾನು ಚಟ್ನಿ ಕೂಡ ಮಾಡ್ತೇನೆ. ಅಂದರೆ ಒಣ ಸಿಗಡೆ ಮೀನು ಹಾಕಿ ಅದರ ಚಟ್ನಿ ಕೂಡ ಮಾಡ್ತೇನೆ. ಇವಾಗ ಬೇಗನೆ ಒಂದು ಮೀನಿನ ಸಾರು ಮಾಡ್ತೇನೆ. ನೋಡಿ, ಕಾಶ್ಮೀರಿ ಅವರೆ ಈ ಥರ ಇದೆ. ಈಗ ನಾನು ಇದನ್ನು ನೆನೆಯಲಿಕ್ಕೆ ಹಾಕ್ತೇನೆ ಮತ್ತು ಸಾಯಂಕಾಲಕ್ಕೆ ಪದಾರ್ಥ ಮಾಡ್ತೇನೆ.
ಇವಾಗ ಅರ್ಜೆಂಟಿಗೆ ನಾನು ಮೀನು ಸಾರು ಮಾಡ್ತಾ ಇದ್ದೇನೆ. ಎಲ್ಲ ಚೆನ್ನಾಗಿ ಕುದೀತಾ ಇದೆ. ನಾನು ಇವಾಗ ಇದಕ್ಕೆ ಮೀನನ್ನು ಹಾಕ್ತೇನೆ. ನೋಡಿ, ಮದ್ಮಲ್ ಮೀನು ಮೊನ್ನೆ ತಂದದ್ದು. ಇವಾಗ ಇದಕ್ಕೆ ಒಂದು ಕುದಿ ಬಂದರೆ ಸಾಕು. ನೋಡಿ, ಒಣ ಸಿಗಡಿ ಮೀನಿನ ಚಟ್ನಿ ರೆಡಿ ಆಯಿತು. ಏನೇ ಇಲ್ಲಿ ಮೀನು ಸಾರು ಕೂಡ ರೆಡಿ ಆಯಿತು. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡಿಗೆ ರೆಡಿ ಆಯಿತು. ಮೀನು ಸಾರಾಯಿತು, ಅದೇ ರೀತಿ ಒಣ ಸಿಗಡಿ ಮೀನಿನ ಚಟ್ನಿ ಕೂಡ ಆಯಿತು. ಏನೋ ಮಾಡಲಿಕ್ಕೆ ಹೋಗಿ ಏನೇನೋ ಆಯಿತು. ಹಾಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡೋದು. ನೆಂಟರು ಬಂದ ಮೇಲೆ ಸ್ವಲ್ಪ ಏನಾದರೂ ಮಾಡಬೇಕಲ್ವ, ಹಾಗೆ ಮಾಡಿದ್ದೆ. ತರಕಾರಿ ಮಾಡಲಿಕ್ಕೆ ಇವಾಗ ಟೈಮ್ ಇಲ್ಲ. ಮಾಡೋದಾದರೆ ಏನಾದರೂ ಮಾಡ್ಬೋದಿತ್ತು, ಆದರೆ ಟೈಮ್ ಇಲ್ಲ, ಹಾಗಾಗಿ ಮಾಡಲಿಲ್ಲ. ಈಗ ಮಧ್ಯಾಹ್ನ ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೆಂಟರು ಬಂದು ಊಟ ಮಾಡಿ ಹೋದರು. ಹಾಗೆ ನಾನು ಅಂದ್ಕೊಂಡದ್ದು ಒಂದು ಪದಾರ್ಥ ಮಾಡಬೇಕು ಅಂತೇಳಿ, ಆದರೆ ಮಾಡಿದ ಮಧ್ಯಾಹ್ನ ಬೇರೆಯೇ ಪದಾರ್ಥ. ಹಾಗೆ ಇವಾಗ ಇನ್ನು ಸ್ವಲ್ಪ ಪದಾರ್ಥ ಇದೆ. ಬೆಳಿಗ್ಗೆ ನಾನು ಕಾಶ್ಮೀರಿ ಅವರೆಕಾಳನ್ನು ನೆನೆ ಹಾಕಿದ್ದೆ. ಇವಾಗ ಚೆನ್ನಾಗಿ ನೆಂದಿದೆ ನೋಡಿ, ಹಲಸಿನ ಬೀಜ ಥರ ಆಗಿದೆ, ತುಂಬ ದೊಡ್ಡದಾಗಿ. ಹಾಗೆ ಇವಾಗ ರಾತ್ರಿಗೆ ನಾನು ಇದನ್ನು ಪದಾರ್ಥ ಮಾಡ್ತೇನೆ. ಹಾಗೆ ಇದಕ್ಕೆ ಬೇಕಾದ ಮಸಾಲವನ್ನು ಇವಾಗ ನಾನು ಮೊದಲಿಗೆ ಗ್ರೈಂಡ್ ಮಾಡ್ತೇನೆ. ಮತ್ತು ಸಾಯಂಕಾಲದ ಹೊತ್ತಿಗೆ ಇದನ್ನು ಬೇಯಿಸಿ ನಾನು ಪದಾರ್ಥ ಮಾಡ್ತೇನೆ. ಇದಕ್ಕೆ ನಾನು ಆಲೂಗಡ್ಡೆ ಹಾಕಿ ಪದಾರ್ಥ ಮಾಡೋದು. ಅವರು ಶಾಪಿನವರು ಹೇಳಿದ್ದಾರೆ, ಆಲೂಗಡ್ಡೆ ಹಾಕಿ ಮಾಡಿದರೆ ತುಂಬಾ ಟೇಸ್ಟ್ ಆಗ್ತದೆ ಅಂತೇಳಿ. ಹಾಗಾಗಿ ನಾನಿವಾಗ ಈ ಅವರೆಕಾಳಿಗೆ ನಾನು ಆಲೂಗಡ್ಡೆ ಹಾಕಿ ಇವತ್ತೊಂದು ಸಾರು ಮಾಡ್ತೇನೆ. ಇದರ recipe ಯನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇದಕ್ಕೆ ಬೇಕಾದ ಮಸಾಲವನ್ನು ಸಿಂಪಲಾಗಿ ನಾವು ನಾರ್ಮಲ್ ವೆಜಿಟೇಬಲ್ ಸಾರು ಮಾಡುವಾಗ ಯಾವ ಮಸಾಲವನ್ನು ಹಾಕ್ತೇವೆ, ಅದೇ ಮಸಾಲವನ್ನು ನಾನು ಇದಕ್ಕೆ ಹಾಕ್ತೇನೆ ಸಿಂಪಲಾಗಿ. ಹಾಗೆ ಇದಕ್ಕೆ ಬೇಕಾದ ಮಸಾಲವನ್ನು ಇವಾಗ ಬೇಗನೆ ಪ್ರಿಪೇರ್ ಮಾಡ್ತೇನೆ. ನೋಡಿ, ಇಲ್ಲಿ ಅವರೆಕಾಳು ಹಾಗೂ ಬಟಾಟೆ ಹಾಕಿ ಸಾರು ಮಾಡಲಿಕ್ಕೆ ನಾನಿಲ್ಲಿ 8 ಒಣಮೆಣಸು ತೊಗೊಂಡಿದ್ದೇನೆ. 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಸಣ್ಣ ನೀರುಳ್ಳಿ, 3-4 ಬೆಳ್ಳುಳ್ಳಿ ಹೆಸಲು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ತೊಗೊಂಡು, ಹಾಗೆಯೇ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಮನ್ವಿತಳಿಗೆ ಇವಾಗ ರಜೆಯಲ್ಲಿ ಏನಾದರೂ ಮಾಡ್ತಾ ಇರಬೇಕು. ಹಾಗೆ ಇವತ್ತು ಕೂಡ ಕಿಚನಲ್ಲಿ ಏನೋ ಸ್ಪೆಷಲ್ ಮಾಡ್ತಾ ಇದ್ದಾಳೆ.
ಇವತ್ತು ನಾನು ಮಾಡಿದ್ದು bobati. ಈಗ ಅರ್ಧ ಇತ್ತು, ಈಗ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೇನೆ.
ನೋಡಿ, bobati.
ಸಾಗುವಲ್ಲಿ ಮಾಡಿದ್ದು ನಾನು.
ಸಾಗುವನ್ನು ನೆನೆ ಹಾಕಿ ಸ್ವಲ್ಪ ಬೇಯಿಸಿ
ಡಿಫ್ರೆಂಟ್ ಟೈಪ್.
ಬೆಲ್ಲ ಹಾಕಿ ರೆಡಿ ಮಾಡಿದ್ದಾಳೆ. ಹಾಗೆಯೇ ಇಲ್ಲಿ ಟೀ.
ಇದು ಟೀ. ಈಗ ಇದನ್ನು ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೇನೆ.
ಲೈಟ್ ಟೀಯಾ?
ಲೈಟ್.
ಒಂದು ಲೆಕ್ಕದಲ್ಲಿ ಒಳ್ಳೆಯದು ಈ ಥರ ವೆರೈಟಿ ವೆರೈಟಿ ಫುಡ್ಡನ್ನು ಮಾಡು ತಿನ್ನೋದು. ಸುಮ್ಮನೆ ಇಲ್ಲದಿದ್ದರೆ ಮೊಬೈಲ್, ಟಿವಿ ಅಂತ ಟೈಮ್ ವೇಸ್ಟ್ ಮಾಡೋದರ ಬದಲು ಇದನ್ನು ಕೂಡ ಸ್ವಲ್ಪ ಮಾಡಿದರೆ ಕಲ್ತಾಗೆ ಕೂಡ ಆಗ್ತದೆ ಅಲ್ವಾ? ಟೇಸ್ಟ್ ಕೂಡ ನೋಡಿದಾಗೆ ಆಗ್ತದೆ.
ನೋಡಿ, ನಾನು ಈಗ ಟೇಸ್ಟ್ ನೋಡ್ತೇನೆ.
ಹೇಗುಂಟು? ಸೂಪರಾ? ಸಾಗು ತಿನ್ನಲಿಕ್ಕೆ ಒಳ್ಳೆಯದಲ್ವಾ? ಸಾಗು ಹಾಗೂ ಬೆಲ್ಲದ ಪಾಕವನ್ನು ಅದಕ್ಕೆ ಹಾಕಿ, ಐಸ್ ಕ್ಯೂಬ್ಸ್ ಹಾಕಿ, ಇವಾಗ ಟೀಯನ್ನು ಅದಕ್ಕೆ ಹಾಕ್ತಾ ಇದ್ದಾಳೆ. ನೋಡಿ, bobati ರೆಡಿ ಆಯಿತು. ನೋಡಿ, ಮನ್ವಿತ ಮಾಡಿದ bobati ರೆಡಿ ಆಯಿತು. ನೋಡಲಿಕ್ಕಂತೂ ಸೂಪರ್ ಆಗಿದೆ.
ಟೇಸ್ಟ್ ಮಾಡಿ.
ಟೇಸ್ಟ್ ನೀನು ಮಾಡು ಮೊದಲು.
ಪಾಸ್ ಬಂತ.
ಹ್ಞೂ, ಸೂಪರಾಗಿದೆ. ಸಾಗು ತಿನ್ನಲಿಕ್ಕೆಲ್ಲ ಸಿಗ್ತದೆ, ಆವಾಗ ಟೇಸ್ಟು ಸೂಪರಾಗಿದೆ. ನೋಡಿ, ಈ ಅವರೆಕಾಳು ಚೆನ್ನಾಗಿ ನೆನೆದಿದೆ. ಇವಾಗ ನಾನು ಇದನ್ನು ಬೇಯಿಸ್ತೇನೆ. ನನಗೆ ಒಂದು ಗೊತ್ತಿಲ್ಲ, ಇದು ಸಿಪ್ಪೆ ತೆಗೆದು ಬೇಯಿಸಬೇಕಾ ಅಥವಾ ಹೀಗೇ ಬೇಯಿಸಬೇಕಾ ಅಂತೇಳಿ. ಯಾಕೆಂದರೆ ನಾನು ತರೋದಿಲ್ಲ ಅಲ್ಲ, ಫಸ್ಟ್ ಟೈಮ್ ತರೋದು. ಇವಾಗ ನಾನು ಹೀಗೇ ಬೇಯಿಸ್ತೇನೆ, ಮತ್ತು ಬೆಂದಾದ ಮೇಲೆ ನೋಡೋಣ ಹೇಗಾಗ್ತದೆ ಅಂತೇಳಿ. ಇವಾಗ ನಾನಿದನ್ನು ಒಲೆಯಲ್ಲಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಈಗ ನೋಡಿ, ಒಂದು ಪಾತ್ರೆಗೆ ಇದನ್ನು ಹಾಕ್ತೇನೆ. ನನಗೆ ಇದರ ರುಚಿಯೆಲ್ಲ ಹೇಗಿದೆ ಅಂತಲೂ ಗೊತ್ತಿಲ್ಲ. ಹೇಗೆ ಬೇಯ್ತದೆ, ಬೇಗ ಬೇಯ್ತದಾ, ಸ್ಲೋ ಬೇಯ್ತದಾ, ಅದು ಗೊತ್ತಿಲ್ಲ. ಮೊದಲಿಗೆ ಫಸ್ಟ್ ಟೈಮ್ ಇದು ಮಾಡೋದು, ನೋಡೋಣ ಹೇಗಾಗ್ತದೆ ಅಂತೇಳಿ. ಇವಾಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇವಾಗ ಅವರೆಕಾಳನ್ನು ಬೇಯಿಸಲಿಕ್ಕೆ ಇಟ್ಟಾಯಿತು. ಇನ್ನು ಎರಡು ಆಲೂಗಡ್ಡೆ ತಂದಿದ್ದೇನೆ, ಇದನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಹಾಗೆಯೇ ಮಸಾಲ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಹಾಗೆಯೇ ಅವರೆಕಾಳು ಬೆಂದ ಮೇಲೆ ಇದನ್ನು ಹಾಕ್ತೇನೆ. ಆಲೂಗಡ್ಡೆಯನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿ ಆಯಿತು. ಇನ್ನು ಅವರೆಕಾಳು ಬೆಂದ ಮೇಲೆ ಇದನ್ನು ಹಾಕ್ತೇನೆ. ನೋಡಿ, ಇದು ಹಿಪ್ಪಳಿ ಹಣ್ಣಾಗಿದೆ. ಇದನ್ನು ಇವಾಗ ಕೊಯ್ಯಬೇಕು. ಕೆಲವೆಲ್ಲ ಜಾಸ್ತಿ ಹಣ್ಣಾಗಿ ಸಾಫ್ಟ್ ಆಗಿದೆ. ನೋಡಿ, ಇದು ಜಾಸ್ತಿ ಹಣ್ಣಾಗಿದೆ. ಹಾಗೆ ಇದನ್ನು ಕೊಯ್ದು ಒಣಗಿಸಬೇಕು ಇನ್ನು ಹಣ್ಣದ್ದೆಲ್ಲ. ನೋಡಿ, ಹಿಪ್ಲಿ ಹಿಪ್ಲಿ.
ಇವಾಗ ಹಣ್ಣದ್ದನ್ನೆಲ್ಲ ನಾನು ಕೊಯ್ತೇನೆ.
ಫೈರ್ ಪೊಡತ್ರೆ ನೋಡಿ, ಅಲ್ಲೆಲ್ಲ ಉಂಟು ಮೇಲೆ, ತೆಗಿಬೇಕು ಅದನ್ನು.
ಮೇಲೆದ್ದು ನನಗೆ ಏಟಾಗೋದಿಲ್ಲ.
ನಿಮಗೆ ಏಟಾಗ್ತದೆ.
ಏಟಾಗ್ತದ?
ನೋಡಿ, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ.
ಏಟಾಗ್ತದ? ಎಷ್ಟು ಉಂಟು? ಎರಡು ಉಂಟು.
ಎಸ್, ಎರಡು.
ಆಯ್ತಲ್ಲ?
ಇಕೊಳ್ಳಿ.
ಕೊಡು. ನೋಡಿ, ದೂರದಿಂದ ನೋಡುವಾಗ ಹಣ್ಣಾದ ಮೆಣಸಿನ ಥರ ಕಾಣ್ತದೆ, ಸಣ್ಣ ಮೆಣಸಿನ ಥರ. ಇದಕ್ಕೆ ಹೇಳೋದು ಹಿಪ್ಪಳಿ. ಇದು ಕೆಮ್ಮೆಲ್ಲ ಬಂದಾಗ, ನಮಗೆ ಕೆಮ್ಮು ಸ್ಟಾರ್ಟ್ ಆದರೆ ಇದನ್ನು ಚೆನ್ನಾಗಿ ಹುಡಿ ಮಾಡಿ ಜೇನುತುಪ್ಪದೊಟ್ಟಿಗೆ ನಾವು ಸೇವಿಸ್ಬೋದು. ಆವಾಗ ಕಫ ಕೆಮ್ಮು ಕಡಿಮೆ ಆಗ್ತದೆ. ಇವಾಗ ಇದನ್ನು ಚೆನ್ನಾಗಿ ಒಣಗಿಸಿ ನನಗೆ ಹುಡಿ ಮಾಡಬೇಕು. ಹಿಪ್ಪಳಿ ಒಣಗಿದ ಮೇಲೆ ನೋಡೋದಕ್ಕಿಂತ ಇವಾಗ ಈ ಹಣ್ಣಾದ್ದು ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ಮಂದಿ ನೋಡಿಲ್ಲದೆ ಇರ್ಬೋದು. ನಾನು ಕೂಡ ಹಿಪ್ಪಳಿ ಅನ್ನೋದು ಕೇಳಿದ್ದಷ್ಟೇ, ಆದರೆ ಅದನ್ನು ನೋಡಿರಲಿಲ್ಲ. ಇವಾಗ ನಮ್ಮ ಮನೆಯಲ್ಲಿ ನಾವು ಬಳ್ಳಿ ಮಾಡಿ ಇವಾಗ ಆಗಿದೆ ನೋಡಿ, ಫಸ್ಟ್ ಟೈಮ್ ಆಗೋದು. ಹಾಗೆ ಈಗ ಇದನ್ನು ಒಣಗಬೇಕು. ಇನ್ನು ಇವಾಗ ಸಾಯಂಕಾಲ ಆಗ್ತಾ ಬಂತು, ನಾಳೆಯಿಂದ ಹೊರಗಡೆ ಇಡಬೇಕು. ಇದರ ಪರಿಮಳ ಕೂಡ ಒಂಥರ ತುಂಬಾ ಒಳ್ಳೆಯದಾಗಿದೆ. ಆಯುರ್ವೇದಿಕ್ ಮೆಡಿಸಿನ್ ಇದ್ದು ಪರಿಮಳ ಇರ್ತದಲ್ವ, ಅದೇ ರೀತಿ ಪರಿಮಳ ತುಂಬಾ ಚೆನ್ನಾಗಿದೆ ನೋಡಿ. ಮೊನ್ನೆ ತೆಗೆದ ಮೆಣಸು ಕೂಡ ಇವಾಗ ಒಣಗ್ತಾ ಬಂತು. ಇನ್ನು ಕೂಡ ಸ್ವಲ್ಪ ಒಣಗಲಿಕ್ಕಿದೆ. ಇದರ ಜೊತೆಗೇನೆ ಹಿಪ್ಪಲಿಯನ್ನು ಕೂಡ ಇಟ್ಟು ಒಣಗಿಸೋದು ನೋಡಿ. ಇವಾಗಲೇ ನಾನು ಹೊರಗಡೆ ತಂದಿಟ್ಟೆ ನೋಡಿ. ಮಸಾಲ ಕೂಡ ಇವಾಗ ರೆಡಿಯಾಗಿದೆ. ನೋಡಿ, ಇವಾಗ ಈ ಅವರೆ ಬೇಯ್ತಾ ಬಂತು. ಈಗ ನಾನು ಆಲೂಗಡ್ಡೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಅವರೆಕಾಳು ಹಾಗೂ ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲವನ್ನು ಹಾಕಿ ಆಯಿತು. ಇನ್ನು ರುಚಿ ನೋಡಿಕೊಂಡು ಉಪ್ಪು ಬೇಕಿದ್ದರೆ ಉಪ್ಪನ್ನು ಹಾಕ್ಬೋದು. ಇದಕ್ಕೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ.
ನೋಡಿ, ಇವಾಗ ಪದಾರ್ಥ ರೆಡಿ ಆಯಿತು. ಇನ್ನು ನಾನು ಕೆಳಗಿಡ್ತೇನೆ, ಮತ್ತು ಇದಕ್ಕೊಂದು ಒಗ್ಗರಣೆಯನ್ನು ಇಡ್ತೇನೆ. ಇವಾಗ ಪದಾರ್ಥಕ್ಕೆ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಹಾಗೂ ಹಿಂಗನ್ನು ಹಾಕಿದ್ದೇನೆ. ನೋಡಿ, ಪದಾರ್ಥ ರೆಡಿ ಆಯಿತು. ಒಗ್ಗರಣೆ ಕೂಡ ಹಾಕಿ ಆಯಿತು. ಫಸ್ಟ್ ಟೈಮ್ ಮಾಡಿದ ಅವರೆಕಾಳಿನ ಹಾಗೂ ಆಲೂಗಡ್ಡೆ ಹಾಕಿ ಮಾಡಿದ ಪದಾರ್ಥ ರೆಡಿ ಆಯಿತು. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ಸಿಂಪಲಾಗಿ ಮಾಡಿದೆ, ಅದೇ ರೀತಿ ಫಸ್ಟ್ ಟೈಮ್ ಮಾಡಿದ್ದು ಕೂಡ. ನನ್ನ ಓನ್ ಬೇರೆ ತರಕಾರಿ ಮಾಡುವಾಗ ಹೇಗೆ ನಾನು ಮಸಾಲ ತೆಗಿತೇನೆ, ಅದೇ ರೀತಿ ಮಸಾಲ ತೆಗೆದು ಹಾಕಿದೆ ಸಿಂಪಲಾಗಿ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ನಾಳೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಪದಾರ್ಥ ನೋಡುವಾಗಲೇ ಟೇಸ್ಟಾಗಿ ಬಂದಾಗೆ ಕಾಣ್ತಾ ಇದೆ. ಇವಾಗ ನೆಕ್ಸ್ಟ್ ಡೇಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಮಧ್ಯಾಹ್ನಕ್ಕೆ ಒಂದು ಕಲ್ಲಂಗಡಿ juice ಮಾಡೋಣ ಅಂತೇಳಿ juice ಮಾಡಿದೆ. ಹಾಗೆಯೇ ಒಂದು ಕಲ್ಲಂಗಡಿಯನ್ನು ಒಂದು ಡಿಫ್ರೆಂಟಾಗಿ ಕಟ್ ಮಾಡೋಣ ಅಂತೇಳಿ ಕಟ್ ಮಾಡಿದೆವು. ನೋಡಿ, ಈ ಥರ ಬಾಸ್ಕೆಟ್ ಥರ ಕಟ್ ಮಾಡಿ ಕಲ್ಲಂಗಡಿಯ ಪೀಸನ್ನು ಇದರಲ್ಲಿ ಹಾಕಿದೆವು. ಸ್ವಲ್ಪ ಟ್ರೈ ಮಾಡೋದು, ಏನಾದರೂ ಕ್ರಿಯೇಟಿವಿಟಿ ಮಾಡಲಿಕ್ಕಾಗ್ತದೆ ಅಂತೇಳಿ. ಹಾಗೆ ಇವತ್ತು ಇದನ್ನು ಟ್ರೈ ಮಾಡಿದೆವು. ಹಾಗೆ ಆಮೇಲೆ ಸ್ವಲ್ಪ juice ಮಾಡಿದೆವು. juice ತುಂಬ ಚೆನ್ನಾಗಿದೆ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಪೆಪ್ಪರ್ ಕೂಡ ಆ್ಯಡ್ ಮಾಡಿದೆ. ಪೆಪ್ಪರ್ ಆ್ಯಡ್ ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ. ಈ ಜ್ಯೂಸಿನ recipe ಯನ್ನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ, ಅಲ್ಲಿ ನೀವು ನೋಡ್ಬೋದು. ಹಾಗೆ ಇದು ನನಗೆ ಇಷ್ಟ ಆಯಿತು ನೋಡಿ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
juice.
juice ಕೂಡ ಸೂಪರ್ ಆಗಿದೆ. ಇದು ಕಟ್ ಮಾಡಿದ ಸ್ಟೈಲ್ ಕೂಡ ಸೂಪರ್ ಆಗಿದೆ. ಹಾಗೆ ಇವತ್ತು ಮಾರ್ಕೆಟ್ಗೆ ಹೋಗಿ ಬಂದೆ. ಹಾಗೆ ಅಲ್ಲಿ ನನಗೆ ತುಂಬ ಒಳ್ಳೆಯದಾಗಿರುವ ಇದು ಸಿಕ್ಕಿತ್ತು, ಯಾವುದು ಸ್ಪ್ರಿಂಗ್ ಆನಿಯನ್. ಇದನ್ನು ಇವಾಗ ಬೇಗನೆ ಪಲ್ಯ ಮಾಡಬೇಕು. ಹಾಗೆ ಮಧ್ಯಾಹ್ನಕ್ಕೆ ಇದರ ಪಲ್ಯ ಮಾಡ್ತೇನೆ. ಅದೇ ರೀತಿ ಸಾರು ನಿನ್ನೆ ಸಾಯಂಕಾಲ ಮಾಡಿದ್ದೇ ಇದೆ, ಅದೇ ಸಾಕು. ಇವಾಗ ಬೇಗನೆ ಇದರ ಪಲ್ಯ ಮಾಡ್ತೇನೆ. ಈ ಸ್ಪ್ರಿಂಗ್ ಆನಿಯನ್ನ ಸೊಪ್ಪನ್ನು ಚೆನ್ನಾಗಿ ನಾನು ತೊಳೆದು ತಂದೆ. ಇದನ್ನು ಇವಾಗ ಬೇಗನೆ ಕಟ್ ಮಾಡಿ ಒಂದು ಪದಾರ್ಥ ಮಾಡ್ತೇನೆ, ಪಲ್ಯ ಮಾಡ್ತೇನೆ. ನೋಡಿ, ಸ್ಪ್ರಿಂಗ್ ಆನಿಯನ್ನಿದ್ದು ಪಲ್ಯ ರೆಡಿ ಆಯಿತು. ಇವಾಗ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಯಿತು. ಹಾಗೆ ಜಾನ್ ಅವರಿಲ್ಲಿ ಮರವನ್ನು ಕಟ್ ಮಾಡ್ತಾ ಇದ್ದಾರೆ. ಒಣಗಿದ ಮರ ಇದೆ, ಅದನ್ನು ಕಟ್ ಮಾಡಿ ತುಂಡಾಗಿ ಮಾಡ್ತಾರೆ.
ತುಂಬ ದಿವಸ ಆಯಿತು ತಲೆಗೆ ಎಣ್ಣೆ ಹಾಕದೆ, ಹಾಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಸ್ನಾನ ಮಾಡೋದಕ್ಕಿಂತ ಒಂದೆರಡು ಗಂಟೆ ಮೊದಲು ಎಣ್ಣೆ ಹಾಕಿದರೆ ಒಳ್ಳೆಯದು. ಸ್ವಲ್ಪ ಎಣ್ಣೆ ಹಾಕ್ತೇನೆ. ಹಾಗೆ ಇವಾಗ ಚೆನ್ನಾಗಿ ಎಣ್ಣೆ ಹಾಕಿದೆ, ಖುಷಿ ಆಗ್ತಾ ಇದೆ, ಒಂಥರ ಕೂಲ್ ಕೂಲ್ ಆಗ್ತಾ ಇದೆ ತಲೆ. ತುಂಬ ದಿವಸ ಆಯಿತು ಹಾಕದೆ, ಹಾಗೆ ಇವಾಗ ನೆನಪಲ್ಲಿ ಹಾಕಿದೆ ನಾನು. ನಾವು ತಲೆಗೆ ಸ್ನಾನ ಮಾಡೋದಕ್ಕಿಂತ ಮೊದಲು ಯಾವಾಗಲೂ ನಾವು 1 ಗಂಟೆಯ ಮೊದಲು ತಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ತಲೆಗೆ ಸ್ನಾನ ಮಾಡಬೇಕು, ಅದು ತುಂಬಾ ಒಳ್ಳೆಯದು. ಹಾಗೆ ನನಗೆ ಕೆಲವೊಮ್ಮೆ ನೆನಪಾಗ್ತದೆ ತಲೆಗೆ ಸ್ನಾನ ಮಾಡೋದಕ್ಕಿಂತ ಮೊದಲು ಎಣ್ಣೆ ಹಾಕಲಿಕ್ಕೆ, ಕೆಲವೊಮ್ಮೆ ನೆನಪೇ ಆಗೋದಿಲ್ಲ. ಹಾಗೆ ಇವತ್ತು ನೆನಪು ಮಾಡಿಕೊಂಡು ಎಣ್ಣೆ ಹಾಕಿದೆ. ಇವಾಗ ಸ್ವಲ್ಪ ತಂಪು ತಂಪಾಗ್ತಾ ಇದೆ ತಲೆ. ಇನ್ನೂ ಒಂದು ಗಂಟೆ ಬಿಟ್ಟು ತಲೆಗೆ ಸ್ನಾನ ಮಾಡೋದು. ನೋಡಿ, ತಲೆಗೆ ಎಣ್ಣೆ ಹಾಕಿದ ಕೂಡಲೇ ಮುಖ ಎಲ್ಲ ಒಂಥರ ಡಿಫ್ರೆಂಟಾಗಿ ಕಾಣ್ತದೆ. ಹಾಗೆಯೇ ನಾವು ಮಲಗುವುದಕ್ಕಿಂತ ಮೊದಲು ಸ್ವಲ್ಪ ನಾವು ಈ ಐಬ್ರೋಸ್ಗೆಲ್ಲ ತೆಂಗಿನ ಎಣ್ಣೆಯನ್ನು ಹಚ್ಚಿ ಮಲಗಬೇಕು. ಐಬ್ರೋಸ್ ತುಂಬ ಚೆನ್ನಾಗಿ ಬರ್ತದಂತೆ. ನಾನು ಹೆಚ್ಚಾಗಿ ಹಚ್ತಾ ಇರ್ತೇನೆ. ಒಂದು ಸಾರಿ ಇದು ಫುಲ್ಲು ಹೋಗಿತ್ತು ಉದುರಿ, ಹಾಗೆ ಮತ್ತೆ ನಾನು ತೆಂಗಿನ ಎಣ್ಣೆ ಮತ್ತು ನೀರುಳ್ಳಿ ರಸ ಎಲ್ಲ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಇವಾಗ ಬಂದಿದೆ, ಆದರೆ ತುಂಬ ದಪ್ಪವಾಗಿ ಬರಲಿಲ್ಲ, ಇನ್ನೂ ಕೂಡ ಬರಲಿಕ್ಕಿದೆ. ನೋಡಿ, ಇದು ಕರೆಕ್ಟಾಗಿದೆ. ಇದು ಮಾತ್ರ ಮಲಗೋದಕ್ಕಿಂತ ಮೊದಲು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಮಳೆಗಾಲಕ್ಕೆ ಕಟ್ಟಿಗೆ, ಅದೇ ರೀತಿ ಗರಿ ಅದೆಲ್ಲ ರೆಡಿ ಮಾಡಿ ಇಡಬೇಕು. ಹಾಗೆ ಒಣಗಿದ ಮರ ಇತ್ತು, ಅದನ್ನೆಲ್ಲ ಕಡ್ದಾಯಿತು. ಅದೇ ರೀತಿ ಕೆಲವೆಲ್ಲ ಒಣಗಿದ ದೊಡ್ಡ ದೊಡ್ಡ ತೋರದ ತುಂಡುಗಳಿದ್ದವು, ಅದನ್ನೆಲ್ಲ ಕಡಿದು ಇವಾಗ ರೆಡಿ ಮಾಡಿದರು. ಇನ್ನು ಅದನ್ನೆಲ್ಲ ಒಡೆಯಲಿಕ್ಕಿದೆ, ಯಾವಾಗ ಒಡೆಯೋದು ಅಂತೇಳಿ ಹಾಗೆ ನಿಮಗೆ ತೋರಿಸ್ತೇನೆ. ಹಾಗೆ ಎಷ್ಟು ತುಂಡುಗಳನ್ನು ಕಟ್ ಮಾಡಿದರು ಅಂತ ನೋಡೋಣ. ನೋಡಿ, ಇಲ್ಲಿ ಎಷ್ಟು ಕಟ್ ಮಾಡಿ ಹಾಕಿ ಆಯಿತು. ಇಲ್ಲಿ ಕೂಡ ಎಷ್ಟು ಕಟ್ ಮಾಡಿ ಹಾಕಿದ್ದಾರೆ. ಕಟ್ಟಿಗೆ ತುಂಡುಗಳೆಲ್ಲ ರೆಡಿ ಆಯಿತು. ಇನ್ನು ಅದನ್ನು ಒಡೆದು ಮತ್ತೆ ಒಳಗೆ ಇಡಬೇಕು. ತೆಂಗಿನ ಗರಿಯನ್ನೆಲ್ಲ ನಾವು ರಾಶಿ ಮಾಡಿ ಇಡಲಿಕ್ಕಿದೆ, ಅದು ಮಳೆಗಾಲಕ್ಕೆ ಬೇಕಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಇವಾಗಲೇ ಮಾಡೋದು.
ನೋಡಿದ್ರಲ್ಲ ಎಷ್ಟು ಕಟ್ಟಿಗೆಗೆ ಮರದ ತುಂಡನ್ನು ಕಟ್ ಮಾಡಿ ರೆಡಿ ಮಾಡಿ ಆಯಿತು ಅಂತೇಳಿ. ಅಷ್ಟು ರೆಡಿ ಮಾಡಿ ಇಟ್ಟಿದ್ದೇವೆ ಇವಾಗ. ಇನ್ನು ಒಡೆಯಲಿಕ್ಕೆ ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ, ಅಂದರೆ ಒಡೆಯುವವರು ಬರಬೇಕು. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟದ್ದು. ಹಾಗೆ ನಮಗೆ ತೆಂಗಿನ ಗರಿಯನ್ನು ಕೂಡ ಇನ್ನೂ ರಾಶಿ ಮಾಡಿ ಇಡಲಿಕ್ಕುಂಟು, ಮಳೆಗಾಲಕ್ಕೆ ಬೇಕಲ್ವಾ. ಮಳೆಗಾಲ ಸ್ಟಾರ್ಟ್ ಆಗಲಿಕ್ಕೆ ಇನ್ನೂ 2 ತಿಂಗಳಿದೆ. ಹಾಗೆ ಇವಾಗ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿದರೆ ನಮಗೆ ಮಳೆಗಾಲಕ್ಕೆ ಯೂಸ್ ಮಾಡಲಿಕ್ಕೆ ಆಗ್ತದೆ. ಹಾಗೆಯೇ ಇವತ್ತಿನ ಈ ಒಂದು ಸಿಂಪಲ್ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.